ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಅಥವಾ ಮಲ್ಲಪ್ಪ ಜ್ಯೋತ ಅವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾವೆ.
ಮಾದರಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ರು. ಪಕ್ಷದ ಅಡಿಯಲ್ಲಿ ಕಾರ್ಯಕ್ರಮ, ಮೊದಲು ಬೆಂಬಲಿಗರು ಮಾಡ್ಬೇಕು, ಅವರ ಅಭಿಮಾನಿಗಳು ಮಾಡಕ್ ಅನ್ನೋದು ಪಕ್ಷದ ಅಡಿಯಲ್ಲಿ ಕಾರ್ಯಕ್ರಮ.
ಎಲ್ಲ ಒಂದ್ರಲ್ಲ ಹಿಂದ್ ಕೇಳಿ ಇದ್ದದ್ದು ಯಾವ್ದಿದ್ರು ಅಹಿಂದಾನ ಅಲ್ಲ, ಪಕ್ಷದಿಂದ ಮಾಡ್ರು ಅಹಿಂದಾನೆ, ಪಕ್ಷ ಇಲ್ಲಕ್ಕೆ ಬ್ಯಾನರ್ ಇಲ್ಲಕ್ಕೆ ಮಾಡ್ರು ಅಹಿಂದಾನೆ, ಎಲ್ಲ ಒಂದ್ ಅಹಿಂದಾನೆ ಒಟ್ಟಿಗೆ ಟೋಟಲ್.
ಅಂದ್ರೆ ಚೇಂಜ್ ಆಯ್ತು. ಅಧ್ಯಕ್ಷರು ಅಧ್ಯಕ್ಷರು ಪಕ್ಷದ ಅಡಿಯಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಅಂತ.
ಎಲ್ಲ ಒಂದು ಏನ್ ಅದು ಮಾಡ್ರು ಒಂದೇ, ಇದು ಮಾಡ್ರು ಒಂದೇ. ಓಟ್ರೆ ಅವರೇ, ಅವರು ಅಹಿಂದಕ್ಕೆ ಅವರೇ ಬರೋ, ಕಾಂಗ್ರೆಸ್ಗೂ ಅವರೇ ಬರೋ, ಯಾರು ಬಂದ್ರು ಅವರೇ ಬರೋ.
ಹಾಸನದಲ್ಲಿ ಮಾಡೋದ್ರಿಂದ ವಿಶೇಷ.
ನಮ್ಗೆ ಗೊತ್ತಿಲ್ಲ ರೀ, ಏನ್ ಅಲ್ಲಿ ಉಸ್ತುವಾರಿ ಸಚಿವರು ಏನೋ ಮಾಡ್ತಿದ್ದಾರೆ, ನನಗೆ ಗೊತ್ತಿಲ್ಲ. ಅಲ್ಲೇನೋ ಉತ್ಸವ ಮಾಡೋಣ ಏನ್ರ ಇಂಟ್ರೆಸ್ಟ್ ಇರ್ಬೇಕು ಅವ್ರಿಗೆ ಮಾಡ್ತಿದ್ದಾರೆ.
ಶ್ರೀ ಗಾಂಧೀಜಿಯವರ ಶತಮಾನೋತ್ಸವದ ಅಂಗವಾಗಿ ವಿಶೇಷ ಅನುದಾನ ಕೊಡ್ಬೇಕಂತ ಏನಾದ್ರು ಸರ್ಕಾರ ಮುಂದೆ ಬೇಡಿಕೆ ಇಡ್ತೀರಾ? ಅಭಿವೃದ್ಧಿ ಆಗ್ಬೇಕು, ಆ ಕಾರ್ಯಕ್ರಮ ಆಗಿ ಹೋದ್ರೆ ಅದಕ್ಕೆ ಒಂದು ಅರ್ಥ ಬರ್ತದ.
ವಿಶೇಷ ಏನಿಲ್ಲ. ಒಂದ್ ಎರಡು ಮೂರು ನೀವು ಹೇಳ್ದಂಗೆ ಒಂದ್ ಎರಡು ಮೂರು ಸ್ಮಾರಕಗಳನ್ನ ಬಿಲ್ಡಿಂಗ್ಗಳನ್ನ ಮಾಡ್ಬೇಕಂತ ಒಂದು ವಿಚಾರ ಇದೆ ಅಂತ ನೀವು ಹೇಳ್ದಂಗೆ ಗಾಂಧೀಜಿ ಸ್ಟ್ಯಾಚ್ಯೂ ಸುವರ್ಣಸೌಧದಲ್ಲಿ ನೀವು ಹೇಳ್ದಂಗೆ ಒಂದ್ ಮೂರ್ನಾಲ್ಕು ಐಡೆಂಟಿಫೈ ಮಾಡಿದ್ದಾರೆ, ಏನಾರ ಸ್ಮಾರಕ ಮಾಡ್ಬೇಕಂತ, ಗ್ರಂಥಾಲಯ ಮಾಡ್ಬೇಕಂತ ಒಂದು ಪ್ಲಾನ್ ಇದೆ.
ಅಭಿವೃದ್ಧಿಗೆ
ಅವರ ಮಾಡ್ಬೇಕಿಲ್ಲ, ಇದು ಕಮಿಷನರ್ ಕೇಳ್ರ ಮತ್ತೆ ಅವ್ರ ಉತ್ತರ ಕೊಡ, ಅವ್ರು ಕೇಳ್ಬೇಕು ನೀವ. ಕಮಿಷನರ್ ಒಮ್ಮೆ ಹೋಗಿ ಕೇಳ್ರಿ, ಇದು ಹಿಂಗ್ ಹಿಂಗ್ ನಡೆದಿದೆ ನಿಮ್ ಇಲಾಖೆಯಲ್ಲಿ, ಏನ್ ಕ್ರಮ ಕೈಕೊಂಡ್ರಿ, ಯಾರು ನಿಮಗೆ ದೂರು ಕೊಟ್ಟಾರ, ನೀವು ಅವ್ರ ಗಮನಕ್ಕೆ ತಂದ್ರೆ ಏನ್ರ ಅವ್ರು ಸ್ವಲ್ಪ ಅಲರ್ಟ್ ಆಗ್ತಾರ, ಚರ್ಚೆ ಮಾಡ್ತಾರ, ಅದಕ್ಕೆ ಪರಿಹಾರ ಸಿಗ್ಬೋದು.
ಯಾಕಂದ್ರೆ ಅವ್ರ ಒತ್ತಡದ ಹಿನ್ನೆಲೆಯಲ್ಲಿ ಇವರ ಇದ್ರಾಗ ಕಾನೂನು ಸುವ್ಯವಸ್ಥೆ ಮತ್ತು ಅಪರಾಧ ಪ್ರಕರಣಗಳು ಹೆಚ್ಚಾಗ್ತವೆ.
ಇಲ್ಲ, ಇದು ನೀವು ಒಂದ್ಸಾರಿ ಅವ್ರ ಗಮನಕ್ಕೆ ತಂದ್ರ ನೇರವಾಗಿ ಆಕ್ಷನ್ ಆಗ್ತದೆ, ಯಾಕಂದ್ರೆ ಅವ್ರ ಅಥಾರಿಟಿ
ಉಪಯೋಗ ಆಗ್ತಾ ಇದೆ ಸರ್.
ಅಂತ ನಾನು ಹೇಳ್ತೀನಿ. ನೀವು ಯಾರು ಕೇಳ್ರೆ ಅಥಾರಿಟಿ ಅವರೇ ಡೈರೆಕ್ಟ್ ಆಕ್ಷನ್ ಆಗ್ಬಿಡ್ತೈತೆ. ನಾನು ಕೂಡ ಹೇಳ್ತೀನಿ ಅವ್ರಿಗೆ, ಅವ್ರ ಕಡೆ ಇದನ್ನ ಪ್ರಶ್ನೆ ಮಾಡೋದು.
ವಿಫಲಗೊಂಡಿದೆ. ಹಾಗಾಗಿ ಸರ್ಕಾರವನ್ನು ಎಚ್ಚರಗೊಳಿಸಲಿಕ್ಕೆ, ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಕೇಳಲಿಕ್ಕೆ, ಸರ್ಕಾರದ ಮೂಲಕವಾಗಿ ನ್ಯಾಯವನ್ನು ಪಡೀಲಿಕ್ಕೋಸ್ಕರವಾಗಿಯೇ ನಮ್ಮ ಪಂಚಮಸಾಲಿ ಸಮಾಜದಿಂದ ನಮ್ಮ ಸಮಾಜದ ವಕೀಲರ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು, 10,000ಕ್ಕಿಂತ ಹೆಚ್ಚು ವಕೀಲರು, 5,000ಕ್ಕಿಂತ ಹೆಚ್ಚು ಪಂಚಮಸಾಲಿ ರೈತರ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಬೃಹತ್ ಮುತ್ತಿಗೆ ಹೋರಾಟವನ್ನು ಡಿಸೆಂಬರ್ 10ನೇ ತಾರೀಕು ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಸುವರ್ಣ ವಿಧಾನಸೌಧ ಎದುರುಗಡೆ ಇರುವಂತಹ ಮೈದಾನದಿಂದ ನಾವೆಲ್ಲರೂ ಬೃಹತ್ ಸಮಾವೇಶ ಮಾಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಒಂದು ಹೋರಾಟಕ್ಕೆ ನಾಡಿನ ಜನತೆ ಯಾವುದೇ ಕಾರಣಕ್ಕೂ ನೀವು ಹಿಂದೇಟಾಕಲಾರ್ದೇ, ಯಾವುದೇ ಒತ್ತಡಕ್ಕೆ ಮಣಿಲಾರ್ದೇ, ಯಾವುದೇ ಪೊಲೀಸರ ದರ್ಪ ದೌರ್ಜನ್ಯಕ್ಕೆ ಒಳಗಾಗಲಾರ್ದೇ ಶಾಂತಿಯುತ ಮಾಡುವಂಥ ಹೋರಾಟಕ್ಕೆ ನೀವೆಲ್ಲರೂ ಧೈರ್ಯ ಬನ್ನಿ. ನಾವು ಶಾಂತಿಯುತ ಹೋರಾಟ ಮಾಡ್ತಿದ್ದೀವಿ, ಅಹಿಂಸಾತ್ಮಕವಾದಂಥ ಹೋರಾಟ ಮಾಡ್ತಿದ್ದೀವಿ, ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಹೋರಾಟ, ಕಾನೂನಿಗೆ ಪೂರಕವಾಗಿರ್ತಕ್ಕಂಥ ಹೋರಾಟ. ಈ ಹೋರಾಟವನ್ನು ಇದುವರೆಗೂ ಯಾವ ಸರ್ಕಾರಗಳು ತಡೆ ಹಿಡಿದಿಲ್ಲ. ಈ ಸರ್ಕಾರಗಳು ತಡೆ ಹಿಡಿಬಾರ್ದು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ತಡೆ ಹಿಡಿಯುವ ಮೂಲಕವಾಗಿ ಹತ್ತಿಕ್ಕುವ ಪ್ರಯತ್ನವನ್ನು ಮಾಡಿದ್ದೇ ಆದರೆ ಜನರು ತಾಳ್ಮೆಗೆಟ್ಟರೆ ಕ್ರಾಂತಿ ಆಗೋದ್ರಲ್ಲಿ ಸಂದೇಹವಿಲ್ಲ ಎನ್ನುವಂಥ ಎಚ್ಚರಿಕೆ ಮಾತನ್ನು ಸರ್ಕಾರಕ್ಕೆ ಹೇಳಲಿಕ್ಕೆ.
ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಈಗ ಬಿಜೆಪಿಯವರು ಅಶೋಕ್ ಅವರಿಗೆ ಇನ್ನ ಅವರಿಗೆ ಏನ್ ಮಾಡೋದು, ಪಾಪ ಖಾಲಿ ಕೂತಿದ್ದಾರೆ, ಏನೋ ಒಂದು ಹೇಳ್ತಾ ಇರ್ಬೇಕು. ಹೋದ್ ಸತಿ ಹೇಳಿದ್ರು ಲೋಕಸಭಾ ಚುನಾವಣೆ ಆದ್ಮೇಲೆ ಅಂತ ಹೇಳಿದ್ರು, ಮತ್ತೆ ಹೇಳಿದ್ರು ಈಗ ಡಿಸೆಂಬರ್ ಅಂತಾರೆ. ವಿಜಯೇಂದ್ರ ಅವರು ಹೇಳ್ತಾ ಇದ್ದಾರೆ. ಪಾಪ ಅವರು ವಿರೋಧ ಪಕ್ಷವಾಗಿ ಏನೋ ಒಂದು ಬಾಯ್ ಪಡ್ಕೋಬೇಕಲ್ವಾ? ಸೊ ಅವರು ಏನೋ ಒಂದು ಬಾಯಿ ಚಪಲಕ್ಕೆ ಅವ್ರು ಹೇಳ್ತಾ ಇರ್ತಾರೆ. ಆದ್ರೆ ವಸ್ತುಸ್ಥಿತಿ ನಿಮ್ಗೆ ಗೊತ್ತಿದೆ. ಮೊನ್ನೆ 3 ಉಪಚುನಾವಣೆ, ಇನ್ನ ನಮಗೆ ಬಲ ಬಂದಿದೆ. ನಮ್ಮ ಒಂದು ಸ್ಥಾನ ಆಯ್ತು, ಇನ್ನೆರಡು ಹೆಚ್ಚಾಯ್ತು. ಅದರಿಂದ ನಾವು ಇನ್ನ ಹೆಚ್ಚು ಅವರು ನಮಗೆ ಎಷ್ಟೇ ಅವ್ರು ನಮ್ಮ ಬಗ್ಗೆ ಟೀಕೆ ಮಾಡ್ಲಿ, ಎಷ್ಟೇ ನಮ್ಮ ಸರ್ಕಾರವನ್ನ ಅಸ್ಥಿರ ಮಾಡ್ತಕ್ಕಂಥ ಅವ್ರು ಪ್ರಯತ್ನ ಮಾಡ್ಲಿ, ನಾವು ಇನ್ನೊಂದಷ್ಟು ಬಲಗೊಳ್ತಕ್ಕಂಥದ್ದು ಆಗ್ತಾ ಇದೆ.
ಸಿಎಂ ಬದಲಾವಣೆ
ಯಾವುದೇ ಕಾರಣಕ್ಕೂ ಸನ್ಮಾನ್ಯ ಸಿದ್ದರಾಮಯ್ಯನವರ ಬದಲಾವಣೆ ಪ್ರಶ್ನೆ ಉದ್ಭವ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸದೃಢವಾಗಿ, ಸನ್ಮಾನ್ಯ DK Shivakumar ಅವರು, ನಾವೆಲ್ಲರೂ ಒಟ್ಟಿಗೆ ಇವತ್ತು ಇಡೀ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಒಗ್ಗಟ್ಟಾಗಿದೆ. ನಾವು ಇವತ್ತು ಜನರ ವಿಶ್ವಾಸ ಏನು ಗಳಿಸಿದ್ವಿ, ಜನರಿಗೆ ನಮ್ಮ ಕಾರ್ಯಕ್ರಮಗಳನ್ನ ಮುಟ್ಟಿಸ್ತಕ್ಕಂಥ ಒಂದು ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ. ಜನರ ವಿಶ್ವಾಸವನ್ನ ಇದೇ ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೀವಿ.
ಬಿಜೆಪಿ ಹೈಕಮಾಂಡ್ ಯತ್ನಾಳ್ಗೆ ನೋಟಿಸ್ ಬರ್ತದೆ ಸರ್.
ಈಗ ಬಿಜೆಪಿ ಅವರು ನೋಟಿಸ್ ಕೊಟ್ಟಿದಾರೋ ಇಲ್ವೋ ಅದು ನಮಗ್ ಸಂಬಂಧ ಇಲ್ಲ. ಅದು ಬಿಜೆಪಿ ಅವರ ಆಂತರಿಕ ವಿಚಾರ. ಇವತ್ತು ಅವರ ಪರಿಸ್ಥಿತಿನೇ ಅವರೇ ಮನೆ ಒಂದು 3 ಬಾಗಿಲು ಅಂತಾಗಿದೆ. ಮೊದಲು ವಿಜಯೇಂದ್ರ ಅವರು, ಅಶೋಕ್ ಅವರು ಅವರ ಬಾಗಿಲುಗಳನ್ನ ಸರಿ ಮಾಡ್ಕೊಳ್ಳಿ. Thank you, ಧನ್ಯವಾದ. Thank you.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು ಅಥವಾ ದುಃಖನೂ ಅನಿಸ್ಬೋದು. ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗನ್ನಡಿ. ವಂದನೆಗಳು.